ಬರವಣಿಗೆ ಪ್ರಶ್ನೆ ಕೇಳಿದ್ವಿ ಸರ್. ನಾವು ಮನ್ಸಲ್ಲಿ ಏನು ಅಂದ್ಕೊಂಡು ಒಳಗಡೆ ಹೋಗಿದ್ವಿ, ನಾವು ಹೋಗಿ ಅವ್ರ ಎದುರುಗಡೆ ನಿಲ್ತಿದ್ದಂಗೆನೆ ಆ ದೇವರೇ ಕೂಡ ಹೇಳ್ತು. ನಾವು ಏನು ಅಂದ್ಕೊಂಡಿದ್ವಿ ಅದೇ ಸತ್ಯನ ಹೇಳ್ತು. ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ, ಒಂದು ಯಶಸ್ಸು ಸಿಗಬೇಕು ಅಂತ ಅಂದ್ಕೊಂಡಿದ್ವಿ, ನಮ್ಮ ಪಾಪುಗೆ ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೇದಾಗಲಿ ಅಂತ ಅಂದ್ಕೊಂಡಿದ್ವಿ. ನಾವು ಕೇಳೋದಕ್ಕಿಂತ ಮುಂಚೆನೇ ದೇವರು ಅದನ್ನು ಪ್ರತಿಯೊಂದನ್ನು ಹೇಳಿದೆ. ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ, ನಮ್ಮ ಮನ್ಸಲ್ಲೇ ಇತ್ತು. ಅದು ಅಲ್ಲದೆ ನಾವು ದೇವಸ್ಥಾನಕ್ಕೆ ಬಂದಾಗ ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಹೇಳ್ತಾ ಇದ್ದಾರೆ ನೀವು ಕೇಳಿ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಹೇಳಿದ್ರಿಂದ ನಾವು ಒಳಗಡೆ ಹೋಗಿ ಕೇಳಿದ್ದು. ನಮ್ಗೆ ಯಾರೂ ಹೇಳಿರ್ಲಿಲ್ಲ. ನಾವು ಬೇರೆಯವ್ರಿಗೂ ಕೂಡ ಯಾರಿಗೂ ಏನೂ ಹೇಳಿರ್ಲಿಲ್ಲ ಈ ರೀತಿ ಅಂದ್ಕೊಂಡು ಬಂದಿದ್ದೀವಿ ಅಂತ. ಅಲ್ಲಿ ಹೋಗಿದ ತಕ್ಷಣನೇ ದೇವರು ನಾವು ಮುಂದೆ ನಿಂತಿದ ತಕ್ಷಣನೇ ನಮ್ಮ ಮನಸ್ಸಲ್ಲಿರೋದನ್ನೇ ಹೇಳಿದ್ದು.
ನಮ್ಮ ಮನೆಯವರು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ರಂತೆ, ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಗುರುಗಳು ಪ್ರಶ್ನೆ ಹಾಕಿದಾಗ ನೀವು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಅಂತಂದರು. ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಹೌದು ಅಂತ ಹೇಳಿದರು. ಅದೊಂದು ನನಗೆ ಸಡನ್ಲಿ ಶಾಕ್ ಆದಂಗಾಯಿತು.
ನಾವೇನು ಅನ್ಕೊಂಡು ಬಂದಿದ್ವೋ ಅದನ್ನು ಕರೆಕ್ಟಾಗಿ ಹೇಳಿದ್ರು. ಇಲ್ಲ, ನಾವು ಏನು ಪ್ರಶ್ನೆ ಬಗ್ಗೆ ಒಂದು ಮಾತು ಕೂಡ ನಾವು ಏನು ಹೇಳಲಿಲ್ಲ. ಹೋಗಿ ನಿಂತ್ಕೊಂಡು ನಿಂತ್ಕೊಂಡಿದ್ದ ತಕ್ಷಣ ಗುರುಗಳು ನಮ್ಮ ಮನ್ಸಲ್ಲಿ ಏನು ಅನ್ಕೊಂಡು ಬಂದಿದ್ವೋ ಮತ್ತು ಅಂದ್ಕೊಳ್ದೆ ಬಂದಿದ್ದನ್ನು ಕೂಡ ಕರೆಕ್ಟಾಗಿ ನಮ್ಮ ಜೀವನದಲ್ಲಿ ಏನು ಸಮಸ್ಯೆ ಇದೆಯೋ ಅದನ್ನ ಕರೆಕ್ಟಾಗಿ ಅವರು ಹೇಳಿದ್ರು. ಅದಕ್ಕೆ ಪರಿಹಾರನೂ ಹೇಳಿದ್ದಾರೆ. ಮಡ್ಲಕ್ಕಿ ಕೊಟ್ಟೋಗಿ ಅಂತ ಅಂದರು ಅಂದರು ಬಂದು ತಾಯಿ ಕೊಟ್ಟೋಗ್ತಾ ಇದ್ದೀವಿ, ಇನ್ಮೇಲೆಲ್ಲ ನೋಡ್ಕೊಳ್ಬೇಕು ಅಷ್ಟೇ. ಎಲ್ಲೂ ಡಿಸ್ಕಸ್ ಮಾಡಿಲ್ಲ, ಯಾರ ಹತ್ರನೂ ಹೇಳಿಲ್ಲ. ಮನ್ಸಲ್ಲಿ ಅಂದ್ಕೊಂಡು ಬಂದು ಯಾರೂ ಬಂದಿರಲಿಲ್ಲ, ನಾವಷ್ಟೇ ಬಂದು ಅಂದ್ಕೊಂಡಿದ್ದು.
ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ತಿದ್ದೀನಿ, ಸುಳ್ಳಂತೂ ಹೇಳ್ತಿಲ್ಲ. ಆ ನಾವು ಏನು ಮನ್ಸಲ್ಲಿ ಅನ್ಕೊಂಡು ನಿಂತಿದ್ದು ಅದನ್ನು ಖಂಡಿತವಾಗಿ ಹೇಳಿದ್ದಾರೆ ಗುರುಗಳು. ಅದು ಸುಳ್ಳಂತೂ ಖಂಡಿತವಾಗ್ಲೂ ಇಲ್ಲ, ಸತ್ಯವಾಗ್ಲೂ ಇಲ್ಲ. ನಾನು ಈ ದೇವ್ರಿಗೆ ನಂಬ್ದಾಗಿಂದ ನಂಗೆ ತುಂಬ ಒಳ್ಳೇದಾಗಿದೆ. ಎಲ್ಲರೂ ಬರಬೇಕು, ಈ ದೇವ್ರಿಗೆ ನಂಬಬೇಕು. ನಮ್ಮ ಇಲ್ಲಿ ಬಂದಮೇಲೆ ಅದ್ರದ್ದು ಬೆಲೆ ಏನು, ದೇವ್ರ ಬೆಲೆ ಏನು, ಗುರುಗಳ ಬೆಲೆ ಏನು ಅಂತ ಗೊತ್ತಾಗೋದು. ಓ, ಯಾರ್ಯಾರೋ ಏನೇನೋ ಹೇಳ್ತಾರೆ ಅನ್ನೋದೆಲ್ಲ ಸುಳ್ಳು. ಅದೆಲ್ಲ ನ ಸುಳ್ಳು, ಯಾರು ನಂಬೇಡಿ. ಯಾಕಂದರೆ ಸತ್ಯ ಇದೆ ದೇವರಲ್ಲಿ. ಮತ್ತು ಗುರುಗಳು ತುಂಬ ಒಳ್ಳೇದು ಮಾಡಿದ್ದಾರೆ ಎಲ್ಲಾರ್ಗು. ಮತ್ತು ಗು ದೇವರು ತುಂಬ ಒಳ್ಳೇದು ಮಾಡಿದೆ ನಮಗೆ, ಹೇಳೋಕ್ಕೆ ಆಗಲ್ಲ, ಅದು ಅಸಾಧ್ಯ ಹೇಳೋಕ್ಕೆ.
ಸರ್ ತುಂಬ ಚೆನ್ನಾಗಿತ್ತು ಸರ್. ಅಲ್ಲಿ ಏನು ಹೇಳ್ತಂದ್ರೆ ಇಲ್ಲಿ ಸರ್, ಇಲ್ಲಿ ಯಾವುದೇ ರೀತಿ ದುಡ್ಡು ಕೊಟ್ಟು ತಗೋ ಕೇಳಲೇಬೇಕು ಅಂತ ಏನಿಲ್ಲ ಸರ್. ಶಕ್ತಿ ಇದ್ದರೆ ಕೊಡಿ, ಇಲ್ಲ ಅಂದರೆ ಹಾಗೆ ಕೇಳಿ ಅಂತಾರೆ. ತುಂಬ ಅನುಕೂಲ ಆಯಿತು ಸರ್. ಅದರಿಂದ ಸುಮಾರು ಹದಿನೈದು ದಿನದಲ್ಲೇ ನಮಗೆ ಭಾಳ ಅನುಕೂಲ ಆಗಿದೆ. ಹಾಗಾಗಿ ಇಲ್ಲಿ ನಾವು ಹೇಳಿ ಕೇಳೋದೇನಪ್ಪ ಅಂದರೆ, ವಿಶೇಷವಾಗಿ ಇಲ್ಲಿ ಪ್ರತಿಯೊಬ್ಬರು ಭಕ್ತಾದಿಗಳು ಬರಬೇಕು, ಬಂದ್ಬಿಟ್ಟು ಎಲ್ಲ ವಿಸಿಟ್ ಕೊಟ್ಟು ತಮ್ಮ ಎಲ್ಲ ಪ್ರತಿಯೊಬ್ಬರಿಗೂ ತಿಳಿಸಿ ಇಲ್ಲಿ ಒಂದು ಪೂಜೆಗೆ ಪಾತ್ರರಾಗಬೇಕು ಅಂತೇಳಿ ವಿನಂತಿಸ್ತೀನಿ ಸರ್. ದೇವಿ ಅಲಂಕಾರ ವಿಶೇಷವಾಗಿರುತ್ತೆ ಸರ್. ಇಲ್ಲಿ ನಾವು ಎಲ್ಲ ಕಡೆ ನಮ್ಮನ್ನೇ ಮುಂದೆ ಕೇಳಿದ್ರು, ಗುರೂಜಿ ಗುರೂಜಿನೇ ನೋಡಿಲ್ಲ, ಫೋಟೋ ನೋಡ್ಬೇಕಾಯ್ತು ಅಂತ. ಆ ಇಲ್ಲಿ ಎಲ್ಲೇ ನೋಡಿದ್ರು ಕೂಡ ಗುರೂಜಿದು ಒಂದು ಫೋಟೋನೂ ಇಲ್ಲ ಸರ್. ಎಲ್ಲಿ ನೋಡು ಬರೀ ದೇವ್ರದೇ ಇರೋದು. ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಅಲಂಕಾರಕ್ಕೆ ವಿಶೇಷವಾಗಿ ಪ್ರಾಮುಖ್ಯತೆ ಕೊಡ್ತಾರೆ ಸರ್ ಗುರೂಜಿ. ಸುಮಾರು ಒಂದು ಒಂದೂವರೆ ಎರಡು ಗಂಟೆ ಟೈಮು ಬರೀ ದೇವಿಗೆ ಅಲಂಕಾರನೇ ಅವ್ರಿಗೆ ಭಾಳ ವಿಶೇಷವಾಗಿ.
ತುಂಬ ಪವರ್ಫುಲ್ ಇದೆ. ನಾನು ಯಾವಾಗಲೂ ಕಣ್ಣಲ್ಲಿ ನೀರು ಬರಲ್ಲ, ಅದು ನೋಡ್ತಾ ನೋಡ್ತಾ ಇರುವಾಗಲೇ ಫುಲ್ ಕಣ್ಣಲ್ಲಿ ನೀರು ಬಂತು. ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಇಲ್ಲಿ ತುಂಬ ಶಕ್ತಿ ಇದೆ ಅಂತ ಅನಿಸುತ್ತೆ ಸರ್. ಏಕೆಂತಂದರೆ ದೇವಸ್ಥಾನದ ಒಳಗಡೆ ಹೋದ ತಕ್ಷಣನೇ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಅದು ಎಲ್ಲ ಕಡೆನೂ ಸಿಗೋದಿಲ್ಲ. ದೇವಸ್ಥಾನದೊಳಗಡೆ ಕಾಲಿಟ್ಟಿದ ತಕ್ಷಣನೇ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಮಾಧಾನ ಆಗುತ್ತೆ. ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ನೆರವೇರುತ್ತೆ ಕೂಡ ಅದು. ದೇವಸ್ಥಾನಕ್ಕೆ ಬಂದು ನೀವೇನಾದರೂ ಅಂದ್ಕೊಂಡು ಒಂದ್ಸಲ ನೀವು ಪ್ರಯತ್ನ ಪಟ್ಟು ನಿಮ್ಗೆ ಅದಾಗಿಲ್ಲ ಅಂತಂದಾಗ ನೀವು ಹೇಳ್ಬೋದು. ಅದನ್ನು ಬಿಟ್ಟರೆ ನಿಮ್ಮ ಪಾಡಿಗೆ ನೀವೇನೇ ಸುಮ್ಮ ಸುಮ್ಮನೆ ಏನೇನೋ ಮೂಢನಂಬಿಕೆ ಅಲ್ಲಿ ಹೋಗ್ಬೇಡಿ ಅಂತ ಹೇಳೋದು ತಪ್ಪಾಗುತ್ತೆ.
ಕಷ್ಟದಲ್ಲಿದ್ದವರು ಬನ್ನಿ, ದೇವ್ರನ್ನ ಆರಾಸ್ನಿ ಆರಾಧನೆ ಮಾಡಿರಿ, ನಮಸ್ಕಾರ ಮಾಡಿ, ಮುಡುಪು ಕಟ್ಕೊಳ್ರಿ, ಅವ್ರು ಹೇಳ್ದಂಗೆ ಪಾಲನೆ ಮಾಡಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಮನಸ್ಸಲ್ಲಿ ಏನು ಹೇಳ್ಕೊಂಡಿರ್ತೀರಲ್ವ ನೀವು, ದೇ ಗುರುಗಳ ಹತ್ರನ ಅವರೇ ಹೇಳ್ತಾರೆ, ಅವರೇ ಉತ್ತರ ಕೊಡ್ತಾರೆ. ಅದನ್ನು ನೀವು ಪಾಲನೆ ಮಾಡಿದ್ರೆ ನಿಮಗೆ ಪಾಸಿಟಿವ್ನೆಸ್ಸು ಶಕ್ತಿ ಅವಳೇ ತುಂಬ್ತಾಳೆ. ಅಮ್ಮನವ್ರ ಹತ್ರ ಸನ್ನಿಧಿ ಹತ್ರ ಬಂದು ಶರಣತರಾಗಿ ಬೇಡ್ಕೊಳ್ರಿ, ಎಲ್ಲನೂ ಆಗುತ್ತೆ. ಯಾವ್ದು ಆಗಲ್ಲ ಅಂತ ಅನ್ನಂಗಿಲ್ಲ.
ನಮ್ಮ ಶೃಂಗೇರಿಯ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಈ ಸನ್ನಿಧಾನಗಳವರಾದಂಥ ಮಹಾಸ್ವಾಮಿಗಳು ವಿಧುಶೇಖರ ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಈ ಭಾರತ ರಾಷ್ಟ್ರಕ್ಕಿರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ, ನಮೋ ಶ್ರೀ ಶಾರದಾ ಪರಮೇಶ್ವರಿ.